ಒಂದು ದಿನ ಅನುಸೂಯೆಯಮ್ಮ ಬಿಸಿ ಬಿಸಿ ದೋಸೆ ಮಾಡ್ಕೊಂಡ್ಬಂದು ತಾರಾ ಮತ್ತು ಶೇಖರಿಗೆ ಕೊಟ್ರು. ತಾರಾ ಮತ್ತು ಶೇಖರ್ ಕೂತ್ಕೊಂಡು ಮಾತನಾಡುತ್ತಾ, ತಾರಾ, ಯಾವಾಗ ನೋಡಿದ್ರು ಕೆಲ್ಸಕ್ಕೆ ಹೋಗ್ಬೇಕು, ಟೈಲರಿಂಗ್ಗೆ ಹೋಗ್ಬೇಕು ಅಂತ ಹೇಳ್ತಾನೆ ಇರ್ತೀಯ. ಒಂದಿನ ಆದ್ರೂ ಅಡಿಗೆ ಮಾಡಿ ಕೊಟ್ಟಿದೀಯ ನೀನು? ರೀ, ನೀವು ಏನ್ ಮಾತಾಡ್ತಾ ಇದ್ದೀರಾ? ಹಬ್ಬದ ಸಮಯ ಅಲ್ವಾ? ಅಂಗಡಿಯಲ್ಲಿ ಎಷ್ಟು ಜನ ಬರ್ತಾ ಇದ್ದಾರೆ ಗೊತ್ತಾ? ಹೊಸ ಬಟ್ಟೆನ ಹೊಲ್ದ್ ಕೊಡಿ ಕೊಡಿ ಅಂತ ಜೀವ ತಿಂತಿದ್ದಾರೆ. ಬೇಡ ಕಣೋ, ಅವಳ ಜೊತೆ ಮಾತ್ರ ಸಾರ್ ಮಾಡಿ ಕೊಡು ಅಂತ ಹೇಳದ್ ಬೇಡ. ಒಂದು ದಿನ ಅವಳು ಮೀನ್ ಸಾರ್ ಮಾಡಿದ್ಲಲ್ಲ, ಯೋಚನೆ ಇದೆಯಾ? ಹೊಲೆನೆ ಕತ್ತಿಸದೆ ಮೀನ್ ಸಾರ್ನ ಮಾಡಿದ್ಲು. ಮೀನೆಲ್ಲ ಸಾರಲ್ಲಿ ತೇಲ್ತಾ ಇತ್ತು. ಅವಳಿಗೇನ್ ಕೆಲ್ಸ ಗೊತ್ತಾ, ಅದನ್ನ ಮಾತ್ರ ಹೇಳ್ಬೇಕು. ಹಾಗಲ್ಲಮ್ಮ, ಇನ್ನು ಸ್ವಲ್ಪ ದಿನದಲ್ಲಿ ತಮ್ಮನಿಗೆ ಮದುವೆಯಾಗುತ್ತೆ. ಆವಾಗ ಆ ಸೊಸೆ ಮನೆಗ್ ಬರ್ತಾಳೆ. ಅವಳ ಮುಂದೆ ಇವಳ ಮರ್ಯಾದೆ ಹೋಗ್ಬಾರ್ದಲ್ವಾ? ಅದಕ್ಕೇನೆ ಮುನ್ನೆಚ್ಚರಿಕೆಯಾಗಿ ಹೇಳ್ತಾ ಇದ್ದೀನಮ್ಮ. ಹೌದ್ ಕಣೋ, ನೀನ್ ಹೇಳೋದೇನೋ ನಿಜಾನೇ. ಆದ್ರೆ ತಾರಾನ ಅಡಿಗೆ ಮನೆಗೆ ಕಳ್ಸಕ್ಕೆ ನನಗ್ ಭಯ ಆಗ್ತಿದೆ. ಕಳೆದ ಸಲ ಗ್ಯಾಸ್ನ ಆನ್ ಮಾಡದೆ ಅಡಿಗೆ ಮಾಡಕ್ಕೆ ಅಷ್ಟೊಂದಾಯ್ತು. ಇವಾಗ ಗ್ಯಾಸ್ ಕಸಿ ಅಡಿಗೆ ಮಾಡೋದಂದ್ರೆ ಇನ್ನು ನಮ್ಗೆ ಏನೇನಾಗುತ್ತೆ? ನನ್ನ ಅಷ್ಟೊಂದು ಹೊಗಳ್ಬೇಡಿ ಅತ್ತೆ. ಆವತ್ತೇನೋ ನನ್ಗೆ ಅಡಿಗೆ ಮಾಡಕ್ ಗೊತ್ತಿಲ್ಲ, ಆದ್ರೆ ಇವತ್ ಗೊತ್ತಲ್ವಾ? ನೀವು ಅಡಿಗೆ ಮಾಡೋದ್ ನೋಡಿ ನನ್ಗೆ ಅನುಭವ ಬಂದಿಲ್ವಾ? ಖಂಡಿತ ನಾನು ಮಾಡ್ತೀನಿ ಅತ್ತೆ. ನನಗೆ ರಜೆ ದಿನ ಬರುತ್ತೆಲ್ಲ, ಆವಾಗ ಅಡಿಗೆ ಮಾಡ್ತೀನಿ. ಹೀಗೆ ಒಂದು ದಿನ ಶೇಖರ್ ಮತ್ತು ತಾರಾಗೆ ವೆಡ್ಡಿಂಗ್ ಆನಿವರ್ಸರಿ ಬಂದಿತ್ತು. ರೀ, ಇವತ್ ನಮ್ಗೆ ಮದ್ವೆ ದಿನ ಅಲ್ವಾ? ನಾನೋಗಿ ಬಿಸಿ ಬಿಸಿ ಪಾಯಸ ಮಾಡಿ ತರ್ಲಾ? ಓಹೋ, ನನಗೆ ಅಷ್ಟು ದೊಡ್ಡ ಭಾಗ್ಯನ ಕೊಡ್ತಾ ಇದ್ದೀಯಾ? ನಿನ್ನ ಕೈ ಅಡಿಗೆ ಊಟ ತಿನ್ಬೇಕು ಅಂತ ಇರುವ ನನ್ನ ಆಸೆ ಇವತ್ ನೆರವೇರುತ್ತೆ. ಪಾಯಸಕ್ಕೆ ಗೋಡಂಬಿ ದ್ರಾಕ್ಷಿ ತುಪ್ಪ ಹಾಕಿ ಚೆನ್ನಾಗ್ ಮಾಡು. ಸರಿ ರೀ, ನೀವೇ ನೋಡ್ತೀರಲ್ವಾ ನಾನು ಎಷ್ಟ್ ಚೆನ್ನಾಗಿ ಪಾಯಸ ಮಾಡ್ತೀನಿ ಅಂತ. ಹಾಗೆ ಹೇಳಿ ತಾರಾ ಅಲ್ಲಿಂದ ಅಡುಗೆ ಮನೆಗೆ ಬಂದ್ಲು. ಪಾಯಸ ಮಾಡ್ಲಿಕ್ಕೆ ಚೆನ್ನಾಗಿ ಗೊತ್ತಿರುವ ಹಾಗೆ ಅಡುಗೆ ರೂಮ್ ಒಳಗೆ ಬಂದೆ. ಆದ್ರೆ ಪಾಯಸ ಮಾಡಕ್ ಗೊತ್ತಿಲ್ವೇ? ಇವಾಗ ಏನ್ ಮಾಡೋದು? ಅತ್ತೆ ಜೊತೆ ಕೇಳಿದ್ರೆ ನನ್ ಮರ್ಯಾದೆ ಹೋಗುತ್ತೆ. ಹೀಗೆ ತಾರಾ ಆಲೋಚನೆ ಮಾಡ್ತಾ ಇದ್ದಂಗೆ ಅವಳ ತಾಯಿ ಸುಮತಿಯಮ್ಮ ಕಾಲ್ ಮಾಡಿದ್ರು. ಅಮ್ಮ ತಾರಾ, ನಿನಗೂ ಅಳಿಯಂದ್ರಿಗೂ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅಮ್ಮ. ಎಲ್ಲಿ ಅಳಿಯಂದ್ರು ಪಕ್ಕದಲ್ಲಿದ್ದಾರಾ? ಇದ್ರೆ ಫೋನ್ ಕೊಡು, ಅವ್ರಿಗೂ ವಿಶ್ ಮಾಡ್ತೀನಿ. ಇಲ್ಲಮ್ಮ, ಅವರು ಬೆಡ್ರೂಮಲ್ಲಿದ್ದಾರೆ, ನಾನು ಅಡುಗೆ ಮನೆಯಲ್ಲಿದ್ದೀನಿ. ಏನು, ನೀನು ಅಡುಗೆ ಮನೆಯಲ್ಲಿದ್ದೀಯಾ? ನಿನಗಂತೂ ಅಡುಗೆ ಮಾಡಕ್ಕೆ ಗೊತ್ತಿಲ್ಲ. ಸರಿ, ಏನ್ ಅಡುಗೆ ಮಾಡ್ಬೇಕು ಅಂತ ಅಡುಗೆ ಮನೆಗೆ ಬಂದಿದೀಯಾ? ಪಾಯಸ ಮಾಡ್ಬೇಕು ಅಂತ ಬಂದಿದ್ದೀನಮ್ಮ, ಆದ್ರೆ ನಂಗೆ ಪಾಯಸ ಮಾಡಕ್ಕೆ ಗೊತ್ತಿಲ್ಲ. ಸರಿ ಸರಿ, ಹಾಗಾದ್ರೆ ನಾನು ಹೇಳ್ಕೊಡ್ತೀನಿ, ಅದನ್ನ ಮಾತ್ರ ಮಾಡು. ನಾನು ಹೇಳದ್ನ ಬಿಟ್ಬಿಟ್ಟು ನಿನ್ನಿಷ್ಟಕ್ಕೆ ಏನೇನೋ ಮಾಡಕ್ ಹೋಗ್ಬೇಡ. ಹೇಗೋ ಪಾಯಸ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀಯಾ, ಯಾವ ಪದಾರ್ಥನ ಪಾಯಸಕ್ಕೆ ಹಾಕ್ಬಾರ್ದೋ ಆ ಪದಾರ್ಥನ ಹಾಕಿ ಪಾಯಸನ ವಿಷ ಮಾಡ್ಬಿಡ್ಬೇಡ. ಈ ಸಲ ನಾನು ಏನ್ ಹೇಳ್ತೀನೋ ಅದನ್ನ ಮಾತ್ರ ಮಾಡು. ಅದನ್ನ ಬಿಟ್ಬಿಟ್ಟು ಪ್ರಶ್ನೆ ಮೇಲೆ ಪ್ರಶ್ನೆ ಮಾತ್ರ ಕೇಳ್ಬೇಡ. ಪಾಯಸಕ್ಕೆ ಬೇಕಾದಂತಹ ಸೇವಿಗೆ, ಗೋಡಂಬಿ, ದ್ರಾಕ್ಷಿ, ತುಪ್ಪ, ಅದರ ಜೊತೆ ಸಿಹಿ ನೀರನ್ನು ಕೂಡ ತೆಗ್ದಿಟ್ಕೋ. ಸಿಹಿ ನೀರಾ ಯಾಕಮ್ಮದು? ಇವಾಗ ತಾನೇ ಹೇಳಿದ್ದು, ಹೇಳಿದ್ನ ಮಾತ್ರ ಮಾಡು, ಪದೇ ಪದೇ ಪ್ರಶ್ನೆ ಕೇಳ್ಬೇಡ ಅಂತ. ನಾವು ಅಡಿಗೆ ಮಾಡುವಾಗ ಪದೇ ಪದೇ ನೀರ್ ಹಾಕ್ಬೇಕು.
ತುಳಸಿಯಮ್ಮ ಪಾಯಸನ ಹೇಗೆ ಮಾಡ್ಬೇಕು ಅಂತ ಹೇಳಿಕೊಟ್ಟಾಗ ತಾರಾ ಮಧ್ಯೆ ಮಧ್ಯೆ ಪ್ರಶ್ನೆಯನ್ನು ಕೇಳದೆ ಚೆನ್ನಾಗಿ ಪಾಯಸ ಮಾಡಿ ಹೊರಗೆ ತಗೊಂಬಂದ್ಲು. ರೀ, ನಾನು ಪಾಯಸ ಮಾಡಿ ತಂದಿದ್ದೀನಿ, ತಿಂದು ನೋಡಿ. ಅಮ್ಮ, ಯಾವಾಗ ನೋಡಿದ್ರು ನಿಮ್ಮ ಕೈ ಅಡಿಗೆ ಮಾತ್ರ ಮಾಡೋದಲ್ಲ, ಇವತ್ತು ನನ್ನ ಹೆಂಡ್ತಿ ಕೂಡ ಅಡಿಗೆ ಮಾಡಿದ್ದಾಳೆ ನೋಡಿ, ಎಷ್ಟು ಘಮಘಮ ವಾಸನೆ ಬರ್ತಿದೆ. ವಾಸನೆ ಇರ್ಲಿ ಕಣೋ, ಮೊದ್ಲು ತಿಂದು ನೋಡು, ಟೇಸ್ಟ್ ಹೇಗಿದೆ ಅಂತ ಹೇಳು. ಮೊದ್ಲು ನೀವು ತಿಂದು ನೋಡಿ ಅಮ್ಮ, ಟೇಸ್ಟ್ ಹೇಗಿದೆ ಅಂತ ನನಗೆ ಹೇಳಿ. ಅನಸೂಯ ಅಮ್ಮ ಕೂಡ ತಿಂದು ನೋಡಿ ಸೊಸೆ ತುಂಬಾ ಚೆನ್ನಾಗಿ ಅಡಿಗೆ ಮಾಡಿದ್ದಾಳೆ ಅಂತ ತನ್ನ ಮಗನ ಜೊತೆ ಹೇಳಿದ್ರು. ಹಾಗೆ ಹೇಳಿದಾಗ ತಾರಾ ತುಂಬಾನೇ ಸಂತೋಷಪಟ್ಲು. ಹೀಗೆ ಸ್ವಲ್ಪ ದಿನದಲ್ಲಿ ಅನಸೂಯ ಅಮ್ಮನವರ ಎರಡನೇ ಮಗನಾದ ಚೇತನಿಗೆ ಮದುವೆಯಾಯಿತು. ಎರಡನೇ ಸೊಸೆ ಮನೆಗೆ ಬಂದ್ಲು. ಅಮ್ಮ ತಾರಾ, ಎರಡನೇ ಸೊಸೆ ಈ ಮನೆಗೆ ಕಾಲಿಟ್ಟಿದ್ದಾಳೆ, ಇವತ್ತು ಅವಳೇ ಅಡಿಗೆ ಮಾಡ್ಬೇಕು. ನೀನ್ ಅವಳ ಜೊತೆನೇ ನಿಂತು ಹೇಗೆ ಮಾಡ್ಬೇಕು ಏನು ಎಂತ ಅಂತ ನೋಡ್ಕೋಬೇಕು. ಅಯ್ಯೋ ಅತ್ತೆ, ಇವಾಗ ತಾನೇ ಮದ್ವೆ ಮಾಡಿ ನಮ್ಮ ಮನೆಗ್ ಬಂದಿದ್ದಾಳೆ, ಅವಳಿಗೆ ಅಡಿಗೆ ಮಾಡಕ್ಕೆ ಗೊತ್ತೋ ಇಲ್ವೋ? ಅವಳಿಗೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲದಿದ್ರೆ ಏನಮ್ಮ, ನೀನಿದ್ಯಾ ಅಲ್ವಾ, ನೀನ್ ಹೇಳ್ಕೊಡು ಅವಳಿಗೆ. ಸ್ವಲ್ಪ ದಿನಗಳ ಹಿಂದೆ ನೀನ್ ಕೂಡ ಪಾಯಸ ಮಾಡ್ದೆ ಅಲ್ವಾ, ನನ್ನ ಅಡಿಗೆನ ನೋಡಿ ನೀನ್ ಕೂಡ ಕಲ್ತ್ಕೊಂಡೆ ಅಂತ ಹೇಳ್ದೆ ಅಲ್ವಾ? ಸರಿ ಅತ್ತೆ, ನೀವು ಹೇಳಿದ ಹಾಗೆ ಹೊಸ ಸೊಸೆ ಕೈಯಿಂದ ಅಡಿಗೆ ಮಾಡಿಸ್ತೀನಿ. ಬಾಮ್ಮ, ಅಡುಗೆ ಮನೆಯೊಳಗೆ ಹೋಗಿ ಅಡಿಗೆ ಮಾಡೋಣ. ಅತ್ತೆಗೆ ಎಷ್ಟ್ ಸಲ ಹೇಳಿದ್ರೂ ಅರ್ಥ ಆಗೋದಿಲ್ಲ, ನಿನ್ನ ಅಡಿಗೆ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಅಯ್ಯೋ, ಅದಕ್ಕೇನಕ್ಕ, ಅಡಿಗೆ ಮಾಡ್ಬೇಕಲ್ವಾ? ಹೊಸ ಸೊಸೆಯಾಗಿ ಬಂದು ಅಡಿಗೆ ಮಾಡೋದು ಸಂಪ್ರದಾಯ ಅಲ್ವಾ? ಪರವಾಗಿಲ್ಲ, ಬನ್ನಿ ಅಕ್ಕ, ಮಾಡೋಣ. ಏನು, ನಿನ್ಗೆ ಅಡಿಗೆ ಮಾಡಕ್ಕೆ ಗೊತ್ತಾ? ಹಾ, ಗೊತ್ತಕ್ಕ. ನಾನು ಅಡಿಗೆ ಮಾಡಿದ್ಮೇಲೆ ನೀವು ತಿಂದು ಹೇಗಿದೆ ಅಂತ ಹೇಳಿ. ಹೀಗೆ ಚೇತನ್ ಹೆಂಡ್ತಿ ಎಲ್ಲರಿಗೂ ಅಡಿಗೆ ಮಾಡಿಕೊಟ್ಲು. ಒಂದು ದಿನ ಅನಸೂಯಮ್ಮ ಹೊರಗಡೆ ಹೋಗ್ಬೇಕು ಅಂತ ಕೆಲ್ಸದ ಮೇಲೆ ಹೋಗುವಾಗ, ಇಲ್ ನೋಡಮ್ಮ ತಾರಾ, ನಾನು ಹೊರಗಡೆ ಹೋಗಿ ಬರ್ತೀನಿ, ಸಾರೆಲ್ಲ ಮಾಡಿಟ್ಟಿದ್ದೀನಿ, ನೀನು ಪೂರಿ ಮಾತ್ರ ಮಾಡ್ಬಿಡು. ಸರಿ ಅತ್ತೆ, ನೀವು ಆರಾಮವಾಗಿ ಹೋಗಿ ಬನ್ನಿ, ನಾನಿದ್ದೀನಲ್ವಾ, ನಾನ್ ನೋಡ್ಕೋತೀನಿ. ಅನಸೂಯಮ್ಮ ಹೊರಗಡೆ ಹೋದ್ರು. ತಾರಾ ಅಡುಗೆ ಮನೆಯೊಳಗೆ ಬಂದು ಯಾವ ಹಿಟ್ಟು ಅಂತ ಗೊತ್ತಿಲ್ದೆ ಕಲಸಲು ಆರಂಭಿಸಿದ್ಲು. ಏನಿದು, ತುಂಬಾ ಸಮಯದಿಂದ ಇದನ್ನ ಕಲಿಸ್ತಾ ಇದ್ದೀನಿ, ಹಿಟ್ಟು ಒಂದ್ ಅದಕ್ಕೆ ಬರ್ತಾ ಇಲ್ಲ. ನಿಜವಾಗ್ಲೂ ಇದು ಪೂರಿ ಮಾಡುವ ಹಿಟ್ಟಾ? ಆ, ಪೂರಿ ಮಾಡುವ ಹಿಟ್ಟೇ ಆಗಿರ್ಬೇಕು, ಇಲ್ಲದಿದ್ರೆ ಇದನ್ನ ಅತ್ತೆ ಯಾಕೆ ಇಲ್ಲಿ ಇಡ್ತಾರೆ? ಹೀಗೆ ತಾರಾ ಹೇಗೋ ಹಿಟ್ಟನ್ನು ರೆಡಿ ಮಾಡಿ ಇಟ್ಲು. ರೀ, ಎಲ್ರನ್ನ ಬಂದು ಡೈನಿಂಗ್ ಟೇಬಲಲ್ಲಿ ಕೂರಕ್ಕೇಳಿ, ಅತ್ತೆ ಬರ್ಲಿಕ್ಕೆ ತುಂಬಾ ಸಮಯ ಆಗುತ್ತೆ, ನಾನು ಬಿಸಿ ಬಿಸಿ ಪೂರಿ ಮಾಡಿ ಕೊಡ್ತೀನಿ, ಎಲ್ರೂ ಊಟ ಮಾಡಿ. ಆ ಸರಿ ಸರಿ, ಬೇಗ ತಗೊಂಬಾ, ನನಗೂ ತುಂಬಾ ಹಸಿವಾಗ್ತಿದೆ. ಹೀಗೆ ಎಲ್ಲರೂ ಬಂದು ಊಟ ಮಾಡಲೆಂದು ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡಿದ್ರು. ನಮ್ಮಮ್ಮ ಹೇಳಿದ್ದಾರೆ, ಯಾವುದೇ ಅಡಿಗೆ ಮಾಡ್ಬೇಕಂದ್ರೂ ನೀರು ತುಂಬಾನೇ ಮುಖ್ಯ ಅಂತ. ಪೂರಿನ ಕೂಡ ನೀರಲ್ಲೇ ಮಾಡ್ತಾರೆ ಅನ್ಸುತ್ತೆ. ಹೀಗೆ ದೊಡ್ಡ ಬಾಂಡ್ಲಿನ ಇಟ್ಟು ಅದ್ರಲ್ಲಿ ನೀರನ್ನು ಕುದಿಯಲು ಇಟ್ಲು.
ಆ ನಂತರ ಪೂರಿಗೆ ಹಿಟ್ಟನ್ನು ಲಟ್ಟಿಸಿದ್ಲು. ಅರೆ, ಏನಿದು, ಪೂರಿಗೆ ಹಿಟ್ಟು ಸರಿಯಾಗಿ ಶೇಪೇ ಬರ್ತಾ ಇಲ್ಲ. ಸರಿ, ಪರವಾಗಿಲ್ಲ, ಹೇಗೋ ಪೂರಿನ ಕಿತ್ತು ತಾನೇ ತಿನ್ನೋದು. ಹೀಗೆ ಶೇಪೇ ಇಲ್ಲದ ಪೂರಿಯನ್ನು ತೆಗೆದು ನೀರಿಗೆ ಹಾಕಿ ಫ್ರೈ ಮಾಡಿ ತೆಗೆದ್ಲು. ಎಲ್ಲರೂ ಅವಳನ್ನು ಆಶ್ಚರ್ಯದಿಂದ ನೋಡಿದ್ರು. ಏಯ್, ಏನೇ ಪೂರಿನ ಹೀಗೆ ನೀರಲ್ಲಿ ಹಾಕಿ ಬೇಯಿಸ್ತಾ ಇದ್ದೀಯಾ? ಯಾರೇ ಹೇಳಿದ್ದು ನಿನ್ಗೆ ಪೂರಿನ ನೀರಲ್ಲಿ ಬೇಯಿಸ್ಬೇಕು ಅಂತ? ಈ ರೀತಿ ಅಡಿಗೆ ತಿಂದ್ರೆ ನಮ್ಮ ಆರೋಗ್ಯ ಏನಾಗೋದು? ಸರಿಯಾದ ಅದೇ ಸಮಯಕ್ಕೆ ಅನಸೂಯಮ್ಮ ಮನೆಗೆ ಬಂದ್ರು. ಏನ್ ತಾರಾ, ಪೂರಿ ರೆಡಿನಾ? ತುಂಬಾನೇ ಹಸಿವಾಗ್ತಾ ಇದೆ. ಅತ್ತೆ, ನನ್ ಪೂರಿನ ರೆಡಿ ಮಾಡಿದೀನಿ, ನಿಮ್ ಮಗನೇ ಏನೇನೋ ಹೇಳ್ತಿದ್ದಾರೆ. ಅನಸೂಯಮ್ಮ ಆ ಪೂರಿಯನ್ನು ನೋಡಿ, ಏನಮ್ಮ ತಾರಾ, ಪೂರಿನ ನೀರಲ್ಲಿ ಬೇಯಿಸ್ತಾ ಇದ್ದೀಯಾ? ಹೌದು, ಈ ರೀತಿ ಅಡುಗೆನ ನಿನ್ಗೆ ಯಾರು ಹೇಳ್ಕೊಟ್ಟಿದ್ದು? ಕಳೆದ ಸಲ ಪಾಯಸ ಚೆನ್ನಾಗಿ ತಾನೇ ಮಾಡಿದ್ದೆ. ಏನತ್ತೆ, ಎಲ್ಲರೂ ಹೀಗೆ ತಾನೇ ಪೂರಿನ ನೀರಿಗೆ ಹಾಕ್ತಾರೆ, ಆದ್ರೆ ಈ ಪೂರಿ ಗಟ್ಟಿ ಗಟ್ಟಿ ಆಗ್ತಾ ಇದೆ. ಅವತ್ತು ನಮ್ ತಾಯಿ ಜೊತೆ ಪಾಯಸನ ಹೇಗೆ ಮಾಡೋದು ಅಂತ ಕೇಳ್ದೆ. ನಮ್ ತಾಯಿ ಕೂಡ ಹೇಳಿದ್ರು ಅಡುಗೆ ಮಾಡುವಾಗ ನೀರು ತುಂಬಾ ಮುಖ್ಯ ಅಂತ. ನೀವು ಕೂಡ ಹೀಗೆ ತಾನತ್ತೆ ಅಡುಗೆ ಮಾಡೋದು, ಅದನ್ನ ನಾನು ನೋಡಿದೀನಿ, ಅದಕ್ಕೆ ನಾನು ಕೂಡ ಹಾಗೇನೆ ಮಾಡ್ದೆ. ಅಯ್ಯೋ ಹುಚ್ಚಿ ಹುಡುಗಿ, ನಾನು ಪೂರಿ ಮಾಡಿದ್ದು ನೀರಲ್ಲಲ್ಲ ಕಣೆ, ಎಣ್ಣೆ ಹಾಕಿ. ನಿನಗೆ ಅಡುಗೆ ಮಾಡಕ್ಕೆ ಗೊತ್ತಿಲ್ಲದಿದ್ರೂ ಅಡುಗೆ ಮಾಡ್ತೀನಿ ಅಂತ ಅಡುಗೆ ಮನೆಗೆ ಬಂದಿದೀಯಾ? ನಿನಗೆ ಅಡುಗೆ ಮನೆಯಲ್ಲಿ ಯಾವ ವಸ್ತು ಎಲ್ಲಿ ಇದೆ, ಯಾವುದು ಎಣ್ಣೆ, ಯಾವುದು ನೀರು, ಯಾವುದು ಹಿಟ್ಟು ಅಂತ ಗೊತ್ತಿಲ್ಲ. ನಿನ್ನಂತವಳು ಒಬ್ಳು ಅಡುಗೆ ಮಾಡಿದ್ರೆ ನಮ್ ಜೀವನ ಕಳ್ಕೋಬೇಕು. ಅಕ್ಕ, ನನ್ ಜೊತೆ ಹೇಳಿದ್ರೆ ನಾನ್ ಕೂಡ ನಿಮ್ಗೆ ಸಹಾಯ ಮಾಡ್ತಿದ್ದೆ ಅಲ್ವಾ? ನಾನ್ ಇದೇ ಮನೆಯಲ್ಲಿ ಎಷ್ಟು ವರ್ಷದಿಂದ ಇದ್ದೀನಿ, ನನಗೆ ಅಡುಗೆ ಮಾಡಕ್ ಗೊತ್ತಿಲ್ಲ. ನೀನು ನಿನ್ನೆ ಬಂದವಳು, ನಿನಗೆ ಅಡುಗೆ ಮಾಡಕ್ಕೆ ಗೊತ್ತಾ? ಹೌದು ಕಣೆ, ಹೌದೌದು, ನಿನ್ನ ಬಿಟ್ರೆ ಯಾರಿಗೂ ಅಡುಗೆ ಮಾಡಕ್ ಗೊತ್ತಾಗ್ಬಾರ್ದು. ಸರಿ ಅತ್ತೆ, ಇನ್ ಮುಂದೆ ನಾನು ಅಡಿಗೆನೇ ಮಾಡೋದಿಲ್ಲ. ಯಾವತ್ ನೀವು ನನ್ಗೆ ಅಡಿಗೆ ಮಾಡ್ಲಿಕ್ಕೆ ಹೇಳ್ಕೊಡ್ತೀರೋ ಆವತ್ತು ಅಡಿಗೆ ಮನೆಗೆ ಬರ್ತೀನಿ. ಒಳ್ಳೆ ಮಾತು, ಇಷ್ಟು ದಿನಗಳ ನಂತರ ಇವಾಗ ಈ ಮಾತು ಹೇಳಿದೀಯಾ. ಹೀಗೆ ಸ್ವಲ್ಪ ದಿನದಲ್ಲೇ ತಾರಾ ಅಡುಗೆ ಮಾಡಲು ಕಲಿತ್ಲು. ಅನಸೂಯಮ್ಮ ಸ್ವಲ್ಪ ದಿನದಲ್ಲೇ ತನ್ನ ಸೊಸೆಗೆ ಚೆನ್ನಾಗಿ ಅಡುಗೆ ಮಾಡಲು ಕಲಿಸಿ ಅವಳು ಕೂಡ ಚೆನ್ನಾಗಿ ಅಡುಗೆ ಮಾಡಲು ಕಲಿತ್ಲು. ನಿರ್ಮಲಾ ತುಂಬಾ ಹೊತ್ತಿನಿಂದ ತನ್ನ ಗಂಡನಾದ ಸೀನು ಜೊತೆ ಒಂದ್ ಮಾತು ಹೇಳ್ಬೇಕು ಅಂತ ಭಯಪಟ್ಕೊಂಡಿದ್ಲು. ನಿರ್ಮಲ ಗಂಡ ಸೀನುವಿಗೆ ಕೋಪ ಜಾಸ್ತಿ, ಅದ್ರಿಂದನೇ ನಿರ್ಮಲಾ ತನ್ನ ಗಂಡನ್ ಜೊತೆ ವಿಷಯ ಹೇಳಲಿಕ್ಕೆ ಭಯಪಟ್ಕೊಂಡಿದ್ಲು. ಏನೇ, ನಾನು ನೋಡ್ತಾ ಇದ್ದೀನಿ, ತುಂಬಾ ಹೊತ್ತಿನಿಂದ ನನ್ ಜೊತೆ ಏನೋ ಹೇಳ್ಬೇಕು ಅಂತ ಬರ್ತಾ ಇದ್ದೀಯಾ, ಆದ್ರೆ ನನ್ನ ನೋಡಿ ಹೇಳ್ದೆ ಹಾಗೇನೆ ಹೋಗ್ತಾ ಇದ್ದೀಯಾ. ಏನ್ ವಿಷಯ ಅಂತ ಹೇಳು, ನನ್ಗೆ ಹೊಲದಲ್ಲಿ ಕೆಲ್ಸ ಇದೆ, ನಾನು ಹೋಗ್ಬೇಕು. ಹಾಗೆ ಅಲ್ಲ ರೀ, ಚಳಿಕಾಲ. ಹೌದು, ಚಳಿಕಾಲನೇ, ಏನ್ ಮಾಡ್ಬೇಕು? ಚಳಿಯಲ್ಲಿ ಮಕ್ಳು ತುಂಬಾನೇ ಕಷ್ಟಪಡ್ತಿದ್ದಾರೆ ರೀ. ಹೌದಾ? ಹಾಗಾದ್ರೆ ರಾತ್ರಿ ಆಗುವಾಗ ಆ ಚಳಿನ ಹಿಡಿದು 4 ಬಾರ್ಸೋಣ, ಆವಾಗ ಅದು ಸುಮ್ನೆ ಇರುತ್ತೆ ಅಲ್ವಾ?
ಏನ್ರಿ ನೀವು ಹಾಗೆ ಹೇಳ್ತಿದ್ದೀರಾ? ಮತ್ತೆ ಇನ್ನೇನೆ, ನಿನಗೆ ಮಾತ್ರ ಚಳಿಕಾಲ, ನನಗೆ ಬಿಸಿಲು ಕಾಲನಾ? ನನಗೂ ಚಳಿಕಾಲ ತಾನೇ. ಎಲ್ಲರೂ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ, ಏನೋ ನಿನ್ನ ಮಕ್ಕಳು ಮಾತ್ರ ಕಷ್ಟ ಅನುಭವಿಸೋ ರೀತಿ ಮಾತಾಡ್ತಾ ಇದ್ದೀಯಾ? ಸರಿ ಸರಿ, ನಿಮ್ ಕಷ್ಟ ಎಲ್ಲ ನನಗೆ ಅರ್ಥ ಆಗುತ್ತೆ. ಇನ್ನು ಒಂದ್ ವಾರದಲ್ಲಿ ನನಗೆ ಸ್ವಲ್ಪ ಹಣ ಬರುತ್ತೆ, ಆವಾಗ ನಿಮ್ಮೆಲ್ಲರಿಗೂ ಸ್ವೆಟರ್ನ ತೆಗೆದುಕೊಡ್ತೀನಿ. ಸೀನು ತನ್ನ ಹೆಂಡತಿ ಜೊತೆ ಮಾತಾಡ್ತಾ ಇರುವಾಗ ರೂಪ ಮತ್ತು ವಾಸು ಅಲ್ಲಿಗೆ ಬಂದ್ರು. ಅಮ್ಮ, ಇಲ್ ನೋಡಮ್ಮ, ಇವನ್ ತುಂಬಾ ಗಲಾಟೆ ಮಾಡ್ತಿದ್ದಾನೆ, ನಂಗ್ ತುಂಬಾ ಕೋಪ ಬರ್ತಿದೆ. ಲೇ ಬಡವ, ಹೀಗೆ ಗಾಳಿಯಲ್ಲಿ ಆ ಕಡೆ ಈ ಕಡೆ ಸುತ್ತಾಡ್ಲಿಕ್ಕೆ ಹೊಲದಲ್ಲಿ ಬಂದು ನನ್ಗೆ ಸ್ವಲ್ಪ ಕೆಲಸ ಮಾಡ್ಕೊಡ್ಬೋದಲ್ವಾ? ಸುಮ್ನೆ ಬೇಡದೆ ಸುತ್ತಾಡೋದು ಬೇಕಾ? ನಿಮ್ಮಮ್ಮ ಯಾವಾಗ ನೋಡಿದ್ರು ನನ್ ಮಗ ಚಿನ್ನ ಚಿನ್ನ ಅಂತ ಹೇಳ್ತಾ ಇರ್ತಾಳೆ. ಆದ್ರೆ ನೀನು ಚಿನ್ನ ಅಲ್ಲ, ಸಾಧಾರಣವಾದ ಹಿತ್ತಳೆ, ಯಾವುದಕ್ಕೂ ಉಪಯೋಗ ಬರೋದಿಲ್ಲ ಅಂತ ಅವಳು ಯಾವಾಗ ಅರ್ಥ ಮಾಡ್ಕೋತಾಳೋ. ರೀ, ನೀವು ಅವನ್ನ ಹಾಗೆಲ್ಲ ಮಾತಾಡ್ಬೇಡಿ, ಆ ಮಾತು ಕೇಳಿ ಅವ್ನು ತುಂಬಾ ಬೇಜಾರ್ ಮಾಡ್ಕೋತಾನೆ. ನೀವೆಲ್ಲೋ ಹೊರಟಿದ್ದೀರಲ್ವಾ, ಹೋಗಿ. ಏನೇ ಭಯ ಬಿಟ್ಟೋಯ್ತಾ? ಅಪ್ಪ, ನಾನ್ ಕೂಡ ಹೊಲಕ್ಕೆ ಬರ್ಲಾ? ಬೇಡ ಮಗಳೇ, ಅಲ್ಲಿ ಚಳಿ ಜಾಸ್ತಿ, ನೀನು ಮನೆಯಲ್ಲೇ ಇದ್ದು ಅಮ್ಮನಿಗೆ ಸ್ವಲ್ಪ ಸಹಾಯ ಮಾಡು. ಹಾಗೆ ಹೇಳಿ ಸೀನು ಹೊಲಕ್ಕೆ ಹೊರಟೋದ. ವಾಸು ಮಾತ್ರ ತನ್ನ ತಂದೆಯನ್ನು ಬೈಕೊಂಡೇ ನಿಂತಿದ್ದ. ಅಮ್ಮ, ಅಪ್ಪ ಅಂದ್ರೆ ಎಲ್ರೂ ಹೀಗೇನಾ? ಯಾವಾಗ್ಲೂ ಹೆಣ್ಮಕ್ಳನ್ನ ಮಾತ್ರ ತಲೆ ಮೇಲೆ ಕೂರಿಸ್ಕೊಳ್ಳೋದು, ಗಂಡ್ಮಕ್ಳನ್ನ ಬೈತಾನೇ ಇರ್ತಾರೆ. ತಂದೆಗೆ ನಾನಂದ್ರೆ ತುಂಬಾ ಇಷ್ಟ ಕಣೋ, ಅದಕ್ಕೆ ನನ್ನ ಜೊತೆ ಚೆನ್ನಾಗ್ ಮಾತಾಡ್ತಾರೆ. ಅದೇನು ತಂದೆನ ನಿನ್ನ 9 ತಿಂಗಳು ಹೊಟ್ಟೆಲಿ ಇಟ್ಕೊಂಡಿದ್ರು ಇಲ್ವಲ್ಲ, ನಮ್ಮಿಬ್ಬರನ್ನ ಇಟ್ಕೊಂಡಿದ್ದು ತಾಯಿ ತಾನೇ. ಲೇ ವಾಸು, ಮಾತಾಡಿದ್ ಸಾಕು, ಹೋಗಿ ಕೈಕಾಲ್ ಮುಖ ತೊಳ್ಕೊಂಬಂದು ಬಿಸಿ ಬಿಸಿ ಊಟ ಮಾಡಿ ನೋಡೋಣ. ಅಮ್ಮ, ರಾತ್ರಿಡೀ ನಾನು ನಿದ್ರೆ ಮಾಡ್ಲಿಲ್ಲ, ಚಳಿಯಲ್ಲಿ ನನ್ನಿಂದ ಆಗ್ತಾ ಇಲ್ಲ. ಅದನ್ನು ಹೇಳೋಣ ಅಂತ ಅಪ್ಪನ ಹತ್ರ ಬಂದ್ರೆ ಅವ್ರೇನೋ ನನ್ನ ಫುಟ್ಬಾಲ್ ಆಡುವ ರೀತಿ ಫುಟ್ಬಾಲ್ ಆಡಿ ಹೋಗ್ತಾ ಇದ್ದಾರೆ. ವಾಸುವಿನ ಮಾತು ಕೇಳಿ ನಿರ್ಮಲಾ ಮತ್ತು ರೂಪ ನಗ್ತಾ ಇದ್ರು. ಅದೇ ಸಮಯಕ್ಕೆ ಸೀನು ಏನೋ ಮರ್ತೋಗಿ ತನ್ನ ಮಗನ ಮಾತನ್ನು ಕೇಳಿ, ಓಹೋ ಹಾಗೇನಾ, ಹಾಗಾದ್ರೆ ಇವತ್ ರಾತ್ರಿ ವಾಲಿಬಾಲ್ ಆಡ್ತೀನಿ. ತಂದೆ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡ್ತೀಯ, ಇರು ನಿನ್ಗೆ ರಾತ್ರಿ ಬರ್ತೀನಿ. ಅದಲ್ಲಪ್ಪ, ನಾನು ಎಲ್ಲನೂ ಕೇಳ್ಕೊಂಡೆ. 9 ತಿಂಗಳು ನಿಮ್ಮಿಬ್ಬರನ್ನ ನಿಮ್ ತಾಯೇ ಹೊತ್ತಿದ್ದು. ಆದ್ರೆ ನೀವು ಮದ್ವೆಯಾಗುವ ತನಕ ನಿಮ್ಮನ್ನು ಬೆಳೆಸಿ ನಿಮಗೆ ಎಲ್ಲಾ ಖರ್ಚು ವೆಚ್ಚವನ್ನು ಮಾಡೋದು ನಾನೇ. ಇಂಥ ಮಾತು ಮಾತಾಡಕ್ಕೆ ಹೊಲಕ್ಕೆ ಬಂದು ನನಗೆ ಸಹಾಯ ಮಾಡ್ಬೋದಲ್ವಾ? ಏನಪ್ಪ, ಯಾವಾಗ ನೋಡಿದ್ರು ನನ್ನ ಹೊಲಕ್ಕೆ ಬರಕ್ ಹೇಳ್ತಿದ್ದೀರಾ? ನಾನು ಹೊಲಕ್ ಬರೋದಿಲ್ಲ, ನಾನು ಉದ್ಯೋಗ ಮಾಡ್ತೀನಿ. ವಾಸುವಿನ ಮಾತು ಕೇಳಿದ ತಕ್ಷಣ ನಿರ್ಮಲಾ ಮತ್ತು ರೂಪಾ ನಗ್ತಾ ಇದ್ರು. ಆ ಮಾತು ಕೇಳಿ ಸೀನುವಿಗೆ ಕೋಪ ಬಂತು. ವಾಸು ಕೋಪದಿಂದ ಸೀನುವನ್ನು ನೋಡಿ, ನನಗೆ ಗೊತ್ತು ಕಣೋ, ಒಬ್ಬ ಮಗನ್ನ ಬೆಳೆಸಕ್ಕೆ ಬದಲು ಒಂದ್ ನಾಯಿನ ಬೆಳೆಸಿದ್ರೆ ಅದಾದ್ರೂ ನಿಯತ್ತಾಗಿ ಕೆಲ್ಸ ಮಾಡ್ತಿತ್ತು.
ರೀ, ಯಾಕೆ ನೀವು ಹೋದವರು ಪುನಃ ಮನೆಗ್ ಬಂದ್ರಿ? ಏನಾದ್ರೂ ಮರ್ತ್ಬಿಟ್ರಾ? ಹೋಗ್ತೀನಿ ಕಣೆ, ಕೀ ಮರ್ತೋದೆ ಅಂತ ವಾಪಸ್ ಬಂದೆ. ನಿನ್ ಮಗನಿಗೆ ಏನು ಹೇಳ್ಬಾರ್ದು, ಅವನ್ನ ಎತ್ತಿ ತಲೆ ಮೇಲೆ ಕೂರಿಸ್ಕೋ, ಅವನಿಗೇನೆ ಸಪೋರ್ಟ್ ಮಾಡು. ಹಾಗೆ ಹೇಳಿ ಸೀನು ಅಲ್ಲಿಂದ ಹೊರಟೋದ. ಸೀನು ಹೋದ ತಕ್ಷಣ ನಿರ್ಮಲಾ ವಾಸು ಮತ್ತು ರೂಪನಿಗೆ ಬಿಸಿ ಬಿಸಿ ಅನ್ನ ಬಡಿಸಿದ್ಲು. ಯಾಕೆ ವಾಸು, ಯಾವಾಗ ನೋಡಿದ್ರು ತಂದೆ ಜೊತೆ ಜಗಳ ಮಾಡ್ತೀಯಾ? ಮತ್ತೆ ಇನ್ನೇನಮ್ಮ, ಯಾವಾಗ ನೋಡಿದ್ರು ತಂದೆ ನನ್ ಜೊತೆ ಜಗಳನೇ ಮಾಡ್ತಿರ್ತಾರೆ. ಏನಮ್ಮ, ನಾನು ನಿಮಗೆ ಹುಟ್ಟಿಲ್ವಾ? ರೋಡಲ್ಲಿ ಸಿಕ್ಕಿದ ಮಗನ ನಾನು? ಅಯ್ಯೋ ಅಮ್ಮ, ಇವನಿಗೆ ನಿಜ ಗೊತ್ತಾಗ್ಬಿಡ್ತು. ಸಾಕ್ ಸುಮ್ನೆರೆ ನೀನೊಬ್ಳು. ಇಲ್ ನೋಡಪ್ಪ, ಆ ದೇವ್ರಿಗೆ ಹರಕೆ ಕಟ್ಟಿ ಹುಟ್ಟಿದವನು ನೀನು, ನನ್ ಚಿನ್ನ ಕಣೋ. ಅದ್ನೆಲ್ಲ ಮರ್ತೋಗು, ಮೊದ್ಲು ಊಟ ಮಾಡು. ಹೀಗೆ ನಿರ್ಮಲಾ ಅವಳ ಮಾತಲ್ಲಿ ತನ್ನ ಮಗನನ್ನು ನಗಿಸ್ತಾ ಇದ್ಲು. ಹೀಗೆ ಕತ್ತಲಾದ ತಕ್ಷಣ ಚಳಿ ಮತ್ತೆ ಆರಂಭವಾಯಿತು. ಎಲ್ಲರೂ ಚಳಿಯಲ್ಲಿ ತುಂಬಾನೇ ಕಷ್ಟಪಡ್ತಿದ್ರು. ಸೀನು ಕೂಡ ಚಳಿನ ತಡ್ಕೊಳಕ್ಕಾಗದೆ ಮನೆಗೆ ಬಂದ. ಅವನು ಮನೆಯೊಳಗೆ ಬರ್ತಾ ಇದ್ದಂಗೆ, ರೀ, ಸ್ವೆಟರ್ನ ತಗೊಂಬರ್ತೀನಿ ಅಂತ ಹೇಳಿದ್ರಿ, ತಗೊಂಬಂದ್ರಾ? ಒಂದು ಕೆಲ್ಸ ಮಾಡೆ, ನನ್ ಚರ್ಮನ ಸುಳ್ದು ನನ್ನ ಚರ್ಮನ ಬಿಚ್ಚಿ ಇವತ್ತೊಂದಿನ ಸ್ವೆಟರ್ ಆಗಿ ಹಾಕೋ. ನಾಳೆ ಬರುವಾಗ ಹೊಸ ಸ್ವೆಟರ್ನ ತರ್ತೀನಿ. ನನಗೂ ಕೂಡ ಚಳಿ ಆಗ್ತಾ ಇದೆ ಅಂತ ನಾನ್ ಮನೆಗ್ ಬಂದಿದ್ದು. ನನಗೂ ಚಳಿ ಆಗ್ತಿದೆ ಅಂತ ನಾನು ನಿಮ್ ಜೊತೆ ಸೇರಿ ಜೋರಾಗಿ ಕಿರ್ಚ್ಬೇಕಾ? ಅಯ್ಯೋ, ಯಾಕೆ ರೀ ಹಾಗೆ ಮಾತಾಡ್ತೀರಾ? ನಾನು ಏನ್ ಹೇಳ್ದೆ ನಿಮ್ಗೆ? ನೀನು ಏನು ಹೇಳಲಿಲ್ಲಮ್ಮ, ಏನೂ ಹೇಳಲಿಲ್ಲ. ನಾನೇ ಮಾತಾಡ್ಕೊಂಡು ನಾನೇ ಬೈಕೊಳ್ತಾ ಇದ್ದೀನಿ. ಸರಿ, ಹೀಗೇನೆ ಮಾತಾಡ್ತಾ ಇರ್ತೀಯಾ ಅಥವಾ ನನ್ಗೆ ಊಟ ಕೊಡ್ತೀಯಾ? ಏನ್ರಿ ಹಾಗೆಲ್ಲ ಮಾತಾಡ್ತಿದ್ದೀರಾ? ಇವತ್ ನಿಮ್ಗೆ ಬಿಸಿ ಬಿಸಿಯಾಗಿ ಅಡಿಗೆ ಮಾಡಿಟ್ಟಿದ್ದೀನಿ, ಬನ್ನಿ ಊಟ ಮಾಡಿ. ನಿರ್ಮಲಾ ಅವಳ ಗಂಡನನ್ನು ಕರೆದುಕೊಂಡು ಹೋಗಿ ಬಿಸಿ ಬಿಸಿ ಊಟ ಬಡಿಸಿದ್ಲು. ಚಳಿ ಜಾಸ್ತಿ ಆದ ಕಾರಣ ಸೀನು ಕೂಡ ಚಳಿಯಲ್ಲಿ ನಡುಗುತ್ತಾ ಊಟ ಮಾಡ್ದ. ಏನ್ರಿ ಊಟ ಹೇಗಿದೆ? ಚೆನ್ನಾಗಿ ಬಿಸಿ ಬಿಸಿಯಾಗಿದೆ ಅಲ್ವಾ? ಚಳಿಗೆ ಚೆನ್ನಾಗಿದೆ ತಾನೇ? ಹಾಗಾದ್ರೆ ಒಂದ್ ಕೆಲ್ಸ ಮಾಡ್ತೀನಿ ಕಣೆ, ಈ ಊಟ ಸಾರಿಗೂ ಒಂದ್ ಸ್ವೆಟರ್ನ ತಂದಾಕ್ತೀನಿ. ಯಾಕೆ ರೀ ಹಾಗೆಲ್ಲ ಮಾತಾಡ್ತೀರಾ? ಈ ಚಳಿಗೆ ಮತ್ತೆ ಅಡುಗೆ ಎಲ್ಲ ತಂಪಾಗೋಯ್ತು. ನೀನೇನಂದ್ರೆ ಬಿಸಿ ಬಿಸಿಯಾಗಿ ಮಾತಾಡ್ತೀಯ ಹೊರತು ಬಿಸಿ ಬಿಸಿಯಾಗಿ ಬಡಿಸ್ತೀಯಾ? ಅದಕ್ಕೇನೆ ಇವ್ರಿಗೂ ಸೇರ್ಸಿ ಸ್ವೆಟರ್ನ ತರ್ತೀನಿ. ಏನ್ರಿ ಹುಚ್ಚನಾಗೆ ಮಾತಾಡ್ತಿದ್ದೀರಾ? ಎಲ್ಲಾದ್ರೂ ಅನ್ನ ಸಾರಿಗೆ ಸ್ವೆಟರ್ ಹಾಕ್ತಾರಾ? ನಿನ್ನಂತಹ ಹೆಂಡತಿ ಇದ್ರೆ ಊಟಕ್ಕೂ ಕೂಡ ಸ್ವೆಟರ್ನ ತಗೊಂಬೇಕಾಗುತ್ತೆ. ಅಡುಗೆ ಎಲ್ಲ ಬಿಸಿ ಆರೋಯ್ತು, ಸರಿ ಬಾ ಹೋಗಿ ನಿದ್ರೆ ಮಾಡೋಣ. ಹೀಗೆ ಅವರೆಲ್ಲರೂ ಮಲಗಿ ನಿದ್ರೆಯನ್ನು ಮಾಡಿದ್ರು. ರೂಪಾ ವಾಸು ಚಳಿಯಲ್ಲಿ ಕಷ್ಟಪಡ್ತಿದ್ರು. ಅದನ್ನು ನೋಡಿ ಸೀನು ಕೂಡ ತುಂಬಾ ದುಃಖ ಪಡ್ತಿದ್ದ. ನಾನು ನನ್ನ ಮಕ್ಕಳಿಗೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಆಲೋಚನೆ ಮಾಡ್ತೀನಿ. ಆದ್ರೆ ನಾನೊಬ್ಬ ರೈತ ಅಲ್ವಾ, ನನ್ನಿಂದ ಸಾಧ್ಯ ಆಗ್ತಿಲ್ಲ. ಈ ಲೋಕದಲ್ಲಿ ಆ ದೇವ್ರು ಎಲ್ಲ ಕಷ್ಟವನ್ನು ಬಡವರಿಗೂ ರೈತರಿಗೆ ಮಾತ್ರ ಕೊಡ್ತಿದ್ದಾನೆ. ಎಷ್ಟು ಕಷ್ಟಪಟ್ರು ಮನೇನ ಸರಿಪಡಿಸ್ಲಿಕ್ಕೇನೆ ಆಗ್ತಾ ಇಲ್ಲ. ಅಂತಹ ಪರಿಸ್ಥಿತಿ ಬಂದಿದೆ ಬಡವರಿಗೆ. ಚಿಂತೆ ಮಾಡ್ಬೇಡ್ರಿ, ಬೆಳಿಗ್ಗೆನೆ ಎಲ್ಲೋ ಹೋಗ್ಬೇಕು ಅಂದ್ರಲ್ಲ, ನಿದ್ರೆ ಮಾಡಿ.
ಹೀಗೆ ಸೀನು ಆಲೋಚನೆ ಮಾಡಿ ಮಾಡಿ ಆ ನಂತರ ನಿದ್ರೆ ಮಾಡ್ದ. ಮರುದಿನ ಬೆಳಿಗ್ಗೆ ಸೀನು ಬೇಗನೆ ಎದ್ದು ರೆಡಿಯಾಗಿ ಹೊರಟೋದ. ಆ ದಿನ ರಾತ್ರಿ ಮನೆಗೆ ಬರುವಾಗ ಮಕ್ಕಳಿಗೂ ಹೆಂಡ್ತಿಗೂ ಸ್ವೆಟರನ್ನು ತಂದ. ಅದನ್ನು ಹಾಕ್ಕೊಂಡು ನಿರ್ಮಲಾ, ಸೀನು, ರೂಪ ತುಂಬಾ ಸಂತೋಷಪಟ್ರು. ಇನ್ನು ಚಳಿ ನಮ್ನ ಏನೂ ಮಾಡೋದಿಲ್ಲ, ಚೆನ್ನಾಗಿ ಮಲಗಿ ನಿದ್ರೆ ಮಾಡ್ಬೋದು. ಸೀನು ಎಲ್ಲರಿಗೂ ಸ್ವೆಟರನ್ನು ತೆಗೆದುಕೊಟ್ರು ಅವರಿಂದ ಚಳಿನ ತಡ್ಕೊಳಕ್ಕಾಗಿಲ್ಲ, ಯಾವ ಪ್ರಯೋಜನನೂ ಆಗ್ಲಿಲ್ಲ. ಏನಮ್ಮ, ಸ್ವೆಟರ್ ಹಾಕೊಂಡ್ರು ಈ ಚಳಿ ನಮ್ ಜೊತೆ ಜಗಳ ಮಾಡ್ತಿದೆ. ಈ ಚಳಿಗೆ ನೀನು ಅಂದ್ರೆ ತುಂಬಾ ಇಷ್ಟ ಅನ್ಸುತ್ತೆ ಕಣೋ, ಅದಕ್ಕೇನೆ ಈ ಚಳಿ ನಿನ್ ಜೊತೆ ಜಗಳ ಮಾಡೋದು. ನೀನ್ ಕೂಡ ಅದ್ರ ಜೊತೆ ಸೇರಿ ಜಗಳ ಮಾಡು, ಎಲ್ಲನೂ ಸರಿಯಾಗುತ್ತೆ. ಏನ್ರಿ ನೀವು ಅವನಿಗೆ ಚಳಿ ಆಗ್ತಿದೆ ಅಂತ ಹೇಳಿದ್ರೆ ಅದಕ್ಕೋಸ್ಕರ ನೀವು ಹೀಗೆ ಮಾತಾಡ್ತೀರಾ? ಚಳಿ ಏನು ಅವನಿಗೆ ಮಾತ್ರನಾ, ಎಲ್ರಿಗೂ ಚಳಿನೇ. ಸ್ವೆಟರ್ ಹಾಕೊಂಡ್ರು ಚಳಿನ ತಡ್ಕೊಳಕ್ಕಾಗ್ತಿಲ್ಲ. ನಮ್ಮ ಅಂಚು ಸ್ವಲ್ಪ ಒಡೆದೋಗಿದೆ, ಅದ್ರಿಂದನೇ ಗಾಳಿ ಬರ್ತಿರೋದು, ಅದ್ರಿಂದನೇ ಚಳಿ ಕೂಡ ಜಾಸ್ತಿ ಆಗ್ತಾ ಇರೋದು. ನಾಳೆ ಹೊಲದಿಂದ ಬರುವಾಗ ಗೋಣಿ ಚೀಲವನ್ನು ತಂದು ಅದನ್ನ ಸರಿಪಡಿಸ್ಬೇಕು. ನಿನ್ನ ಮಗನನ್ನು ನಾಳೆ ಹೊಲಕ್ಕೆ ಕಳಿಸು, ಗೋಣಿ ಚೀಲ ಆದ್ರೂ ತಗೋಬರ್ಲಿ. ಹೀಗೆ ಒಬ್ಬರಿಗೊಬ್ಬರು ಮಾತಾಡ್ಕೊಂಡು ಆ ದಿನ ರಾತ್ರಿ ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಎದ್ದ ತಕ್ಷಣ ಸೀನು ಮತ್ತು ವಾಸು ಹೊಲಕ್ಕೆ ಹೋಗಿ ಗೋಣಿ ಚೀಲವನ್ನು ತಂದು ಮನೆಯ ಮೇಲೆ ಹಾಕಿದ್ರು. ಮನೆಯ ಮೇಲೆ ಗೋಣಿ ಚೀಲವನ್ನು ಹಾಕಿದ್ರಿಂದ ಮನೆ ಒಳಗೆ ತುಂಬಾ ಬೆಚ್ಚಗಿನಿಂದ ಇತ್ತು. ಗೋಣಿ ಚೀಲವನ್ನು ಹಂಚಿನ ಮೇಲೆ ಹಾಕಿದ್ರಿಂದ ಮನೆಯೊಳಗೆ ಬಿಸಿಯಾಗಿದೆ ಅಲ್ವಮ್ಮ? ಹೌದ್ ಕಣೋ, ಇವಾಗ ಈ ಚಳಿ ನಮ್ನ ಏನು ಮಾಡೋದಿಲ್ಲ. ಅಪ್ಪ, ಇಷ್ಟು ದಿನ ನಮ್ಮನೆ ಹಂಚು ಒಡೆದೋಗಿತ್ತಲ್ಲ, ಅದ್ರಿಂದ ಮನೆಯೊಳಗೆ ಗಾಳಿ ಬಂದು ತುಂಬಾನೇ ಚಳಿ ಆಗ್ತಾ ಇತ್ತು. ಆದ್ರೆ ಇವತ್ತು ನೀವು ಗೋಣಿ ಚೀಲವನ್ನು ತಂದು ಹಾಕಿದ್ರಲ್ಲ, ಇವಾಗ ಮನೆಯೊಳಗೆ ಬಿಸಿಯಾಗಿ ಚೆನ್ನಾಗಿದೆ. ಅಪ್ಪ ಯಾವಾಗ್ಲೂ ಒಳ್ಳೇದೇ ಮಾಡದಮ್ಮ, ಆದ್ರೆ ಅದೆಲ್ಲ ಹೆಣ್ಮಕ್ಳಿಗೇನೆ ಗೊತ್ತಾಗೋದು, ಗಂಡ್ಮಕ್ಳಿಗೆ ಗೊತ್ತಾಗಲ್ಲ. ಅದು ಯಾಕೆ ಅಂತನೂ ಗೊತ್ತಿಲ್ಲ. ನೋಡ್ದಮ್ಮ, ತಂದೆ ನನ್ ಜೊತೆ ಜಗಳಕ್ಕೇನೆ ಬರ್ತಿದ್ದಾರೆ. ಹಾಗೆ ಹೇಳಿ ವಾಸು ಕೋಪದಿಂದ ಹೋಗಿ ಮಲಗಿ ನಿದ್ರೆ ಮಾಡಿದ. ಹೀಗೆ ಸ್ವಲ್ಪ ಸಮಯದ ನಂತರ ನಿರ್ಮಲಾ ವಾಸುವನ್ನು ಎಬ್ಬಿಸಲು ಬಂದ್ಲು. ಅವನ ಮೈ ಸುಡ್ತಾ ಇತ್ತು. ವಾಸುವಿಗೆ ಜ್ವರ ಅಂತ ಸೀನು ತುಂಬಾನೇ ದುಃಖಪಟ್ಟ. ಸ್ವೆಟರ್ ಹಾಕಿದ್ರೂ ಚಳಿನ ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ಸೀನು ಗೋಣಿ ಚೀಲದಲ್ಲೇ ಸ್ವೆಟರ್ ಅನ್ನು ಮಾಡಿದ. ಏನ್ರಿ, ಗೋಣಿ ಚೀಲದಲ್ಲಿ ಸ್ವೆಟರ್ ರೀತಿ ಮಾಡಿದ್ದೀರಾ? ಹೌದು ನಿರ್ಮಲಾ, ನಿನ್ ಮಗನಿಗೆ ಗೋಣಿ ಚೀಲದಲ್ಲಿ ಮಾಡಿರುವ ಈ ಸ್ವೆಟರ್ನ ಹಾಕಿಬಿಡು. ಜ್ವರ ಬೇರೆ ಜಾಸ್ತಿ ಇದೆ ಅಲ್ವಾ, ಚಳಿಗೆ ಇದು ಹಾಕೊಂಡ್ರೆ ಚೆನ್ನಾಗಿರ್ತದೆ. ಆಗ ನಿರ್ಮಲಾ ಆ ಸ್ವೆಟರನ್ನು ತೆಗೆದುಕೊಂಡು ಬಂದು ವಾಸುವಿಗೆ ಹಾಕಿಕೊಟ್ಲು. ವಾಸುವಿಗೆ ಮಾತ್ರ ಅಲ್ಲದೆ ಆ ಮನೆಯಲ್ಲಿ ಎಲ್ಲರಿಗೂ ಆ ರೀತಿ ಸ್ವೆಟರ್ ಅನ್ನು ಮಾಡಿದ ಸೀನು. ಹೀಗೆ ಎಲ್ಲರೂ ಗೋಣಿ ಚೀಲದಿಂದ ಮಾಡಿರುವ ಸ್ವೆಟರ್ನ ಹಾಕೊಂಡ್ರು. ಚಳಿ ಜಾಸ್ತಿ ಇದ್ರೂ ಕೂಡ ಅವರೆಲ್ಲರೂ ಗೋಣಿ ಚೀಲದ ಸ್ವೆಟರ್ ಹಾಕಿರುವ ಕಾರಣ ಅವರಿಗೆ ಚಳಿ ಇರ್ಲಿಲ್ಲ. 2 ದಿನದಲ್ಲಿ ವಾಸುವಿಗೂ ಜ್ವರ ಕಡಿಮೆಯಾಯಿತು. ಅಮ್ಮ, ನೀನು ಗೋಣಿ ಚೀಲದಲ್ಲಿ ಸ್ವೆಟರ್ ಮಾಡಿ ನನ್ನ ಜ್ವರನ ಹೋಗ್ಸಿದೀಯಾ, ನಿನ್ನ ಐಡಿಯಾ ತುಂಬಾ ಚೆನ್ನಾಗಿದೆ.
ಇದ್ನ ನಾನ್ ಮಾಡಿಲ್ಲ ಕಣೋ, ನಿಮ್ ತಂದೆನೇ ಮಾಡಿದ್ದು. ನೀನು ಜ್ವರದಲ್ಲಿ ಒದ್ದಾಡ್ತಾ ಇದ್ದೀಯ ಅಂತ ನಿನಗೋಸ್ಕರ ಈ ಸ್ವೆಟರ್ನ ಮಾಡಿ ನಿನ್ನ ಪಕ್ಕನೇ ಇದ್ದು ಜ್ವರದಲ್ಲಿ ನಿನ್ನ ನೋಡ್ಕೊಂಡಿದ್ದೆ ನಿನ್ ತಂದೆ. ಏನಮ್ಮ ಹೇಳ್ತಿದ್ದೀರಾ? ನನ್ನಿಂದ ನಂಬ್ಲಿಕ್ಕೆ ಆಗ್ತಿಲ್ಲ. ಹೌದು ವಾಸು, ಯಾವಾಗ್ಲೂ ತಂದೆ ನಿನ್ನ ಬೈತಾ ಇದ್ದಾರೆ ಅಂದ್ರೆ ನೀನು ಸರಿಯಾಗ್ಬೇಕು ಅಂತ, ನೀನು ದಾರಿ ತಪ್ಪಿ ಹೋಗ್ಬಾರ್ದು, ಒಬ್ಬ ಮಗನಾಗಿ ಮನೆಯನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ. ಅದ್ರಿಂದನೇ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ನಡ್ಕೊಳ್ಳೋದು. ನೀನು ಬೆಳಿಬೇಕು ಅಂತಾನೆ ಹಾಗೆ ಮಾತಾಡೋದು. ಅದರ ಅರ್ಥ ನೀನು ಚೆನ್ನಾಗಿ ಬೆಳಿಬೇಕು ಅಂತ. ನಿರ್ಮಲ ಹಾಗೆ ಹೇಳಿದ ತಕ್ಷಣ ವಾಸು ಓಡಿ ಹೋಗಿ ಅಲ್ಲೇ ನಿಂತಿದ್ದ ತನ್ನ ತಂದೆಯಾದ ಸೀನುವನ್ನು ತಪ್ಕೊಂಡ. ಮಗನ ಪ್ರೀತಿಯನ್ನು ನೋಡಿ ಸೀನು ಕೂಡ ತನ್ನ ಮಗನನ್ನು ತಬ್ಬಿಕೊಂಡ. ಹೀಗೆ ಆ ಕುಟುಂಬ ಗೋಣಿ ಚೀಲದಿಂದ ಮಾಡಿದ ಸ್ವೆಟರನ್ನು ಹಾಕಿಕೊಂಡು ಚಳಿಯಲ್ಲಿ ಯಾವ ಕಷ್ಟನೂ ಇಲ್ಲದೆ ಸಂತೋಷವಾಗಿದ್ರು.